ಹಲೋ ಸ್ನೇಹಿತರೆ, welcome back to my channel Putta Hejje with Shwetha. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿಗೆ ಹೇಗೆ ಸೀರೆ ಉಡ್ಸಿದ್ವಿ ಮತ್ತು ದೇವಿಗೆ ಅಲಂಕಾರ ಮಾಡೋದು ಮತ್ತು ಕಳಸದೊಳಗಡೆ ಏನೇನೆಲ್ಲ ಹಾಕಿ ಕಳಸ ಇಟ್ವಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಹಿತ್ತಾಳೆ ಬಿಂದಿಗೆ ತೊಗೊಂಡಿದ್ವಿ. ನಾವು ಪ್ರತಿ ವರ್ಷ ಈ ಬಿಂದಿಗೆಲೇ ದೇವಿನ ಕೂರಿಸೋದು. ಇದಕ್ಕೆ ಸ್ವಲ್ಪ ಅಕ್ಕಿ, ಅರಿಶಿನ, ಕುಂಕುಮ, ಹೂವನ್ನು ಹಾಕಿ ಅದ್ರ ಮೇಲ್ಗಡೆ ಒಂದು ಚೊಂಬಿಕ್ಕಿ ಪ್ಲಾಸ್ಟರಿಂದ ಸೆಕ್ಯೂರ್ ಮಾಡಿಕೊಂಡು ಎರಡು ಕಡ್ಡಿನ ಕಟ್ಕೊಂಡಿದ್ದೀನಿ. ಅದಾದ ನಂತರ ಬ್ಲೌಸ್ ಪೀಸ್ನ ತೊಗೊಂಡು ಈ ರೀತಿ ನಾನು ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಮ್ಮದು ದೇವಿಯ ಪಾದ ಹಸ್ತ ಎಲ್ಲ ಚಿಕ್ಕ ಚಿಕ್ಕದಿದೆ, ಅದಕ್ಕೆ ನಾನು ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಈ ರೀತಿ ರೋಲ್ ಮಾಡಿ ಹಸ್ತಕ್ಕೆ ಗುಂಡ್ಪಿನ್ನಿಂದ ಸೆಕ್ಯೂರ್ ಮಾಡ್ತಾಯಿದ್ದೀನಿ. ನೀಟಾಗಿ ನೋಡಿಕೊಂಡು ಯಾವ ಕಡೆ ಅದು ಬರುತ್ತೆ ಅಂತ ಉಲ್ಟಾ ಸೀದಾ ಎಲ್ಲ ನೋಡ್ಕೊಂಡು ನೀಟಾಗಿ ನೀವು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಗುಂಡ್ಪಿನ್ನ ಯೂಸ್ ಮಾಡಿ ನೀಟಾಗಿ ಕೂರುತ್ತೆ ಅದು. ಇದಾದಮೇಲೆ ಸೇಮ್ ಆ ಸೈಡ್ ಕೂಡ ಇದೇ ಥರ ಮಾಡಿಕೊಂಡು ನೀಟಾಗಿ ಎತ್ತಿಟ್ಕೊತೀನಿ. ಇದಾದಮೇಲೆ ಸೀರೆಗೆ ನೀಟಾಗಿ ಸೀರೆ ಫುಲ್ಲು ನಾನು ನೆರಿಗೆ ಇಟ್ಕೊಂಡಿದ್ದೀನಿ. ಮಾಮೂಲಿ ನಾವು ಹೇಗೆ ನೆರಿಗೆ ಹುಟ್ಟು ಹುಡ್ಕೋತೀವೋ ಅದೇ ಥರ ಪೂರ್ತಿ ನೆರಿಗೆ ಇಟ್ಕೊಂಡಿದ್ದೀನಿ. ಸೆರಗುಗೂ ಸಪ್ರೇಟಾಗಿ ನೆರಿಗೆ ಹೊಡೆದು ಇಟ್ಕೊಂಡಿದ್ದೀನಿ. ಅದನ್ನು ಬಿಂದಿಗೆ ಕೆಳ ಕಡೆ ಕಟ್ಟಿರೋ ಕಡ್ಡಿಯಿಂದ ನಾವು ರೌಂಡಾಗಿ ಒಂದೇ ಸಮ ಮಾಡಿಕೊಂಡು ತೊಗೊಬೇಕು. ಈ ರೀತಿ ತೊಗೊಂಡು ನೀಟಾಗಿ ಪಿನ್ ಮಾಡ್ಕೊಬೇಕು. ಪಿನ್ನು ಅಷ್ಟೇ ನೋಡಿಕೊಂಡು ಸ್ವಲ್ಪ ಟೈಟಾಗಿ ಹಾಕ್ಕೊಬೇಕು. ಹಾಕ್ಕೊಂಡಾದಮೇಲೆ ಬ್ಲೌಸ್ ಪೀಸಲ್ಲಿ ಹಸ್ತನ ರೆಡಿ ಮಾಡಿಕೊಂಡಿರ್ತೀವಲ್ಲ ದೇವಿ ಹಸ್ತನ, ಅದನ್ನು ನೀಟಾಗಿ ಮುಂದ್ಗಡೆಯಿಂದ ಈ ರೀತಿ ಮೇಲ್ಗಡೆ ಕಡ್ಡಿಯಿಂದ ತೊಗೊಂಡು ಕೆಳಗಡೆ ಕಡ್ಡಿ ಮೇಲೆ ಇಟ್ಕೊಳ್ಬೇಕು. ಈ ರೀತಿ ನೀಟಾಗಿ ಇಟ್ಕೊಂಡ್ಬಿಟ್ಟು ಆ ಬ್ಲೌಸ್ ಪೀಸ್ನ ನೀಟಾಗಿ ಆ ಚೊಂಬಿಗೆ ಕವರ್ ಆಗೋ ಥರ ನೀಟಾಗಿ ಪಿನ್ ಮಾಡಿಕೊಂಡು ಆಮೇಲೆ ಕೈನ ನೀಟಾಗಿ ಜೋಡಿಸ್ಕೊಂಡು ಒಂದು ದಾರದಿಂದ ನೀಟಾಗಿ ಕಟ್ಕೊತಾ ಇದ್ದೀನಿ. ದಾರದಲ್ಲಿ ಕಟ್ಕೊಂಡ್ರೆ ಅದು ಅಳ್ಳಾಡೋದಿಲ್ಲ, ಬಿಗಿಯಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ನೀಟಾಗಿ ಕಟ್ಕೊಂಡಾದಮೇಲೆ ಏನು ಸೆರಗು ಪಾರ್ಟ್ ಬಂದಿರುತ್ತೆ ಅದನ್ನು ನೀಟಾಗಿ ತೊಗೊಂಡು ಈಗ ಈ ರೀತಿ ಮೇಲ್ಗಡೆಯಿಂದ ಯು ಶೇಪಲ್ಲಿ ಬರೋ ಥರ ಮಾಡ್ಕೊಳ್ಬೇಕು. ನೀಟಾಗಿ ನಾವು ಹೇಗೆ ಸೆರಗನ್ನ ಹಾಕ್ಕೊತೀವೋ ಸೇಮ್ ಅದೇ ಥರ ತೊಗೊಂಡು ಮುಂದ್ಗಡೆಗೆ ಈ ರೀತಿ ಯು ಶೇಪಲ್ಲಿ ಬರೋ ಥರ ಮಾಡಿಕೊಂಡು ಇಲ್ಲಿ ನೀಟಾಗಿ ನೆರಿಗೆಗಳನ್ನೆಲ್ಲ ಜೋಡಿಸ್ಕೊಂಡು ಒಂದು ಪಿನ್ ಮಾಡ್ಕೊಂಬಿಡ್ಬೇಕು. ಪಿನ್ ಮಾಡ್ಕೊಂಡಾದಮೇಲೆ ಒಂದು ದಾರದಿಂದ ಕಟ್ಕೊಂಡ್ಬಿಡ್ತೀನಿ. ಡಾಬ್ ಹಾಕೋದ್ರಿಂದ ದಾರದಿಂದ ಸ್ವಲ್ಪ ಬಿಗಿಯಾಗಿ ಕಟ್ಕೊಂಡ್ರೆ ಡಾಬ್ನ ಲೂಸಾಗಿ ಹಾಕೊಬೋದು, ದಾರ ಕಾಣಿಸಲ್ಲ. ನೋಡಿ ಇವಾಗ ನೀಟಾಗಿ ನೆರಿಗೆಗಳನ್ನೆಲ್ಲ ಜೋಡಿಸ್ಕೊಂಡು ಪಿನ್ ಮಾಡಿಕೊಂಡು ಹಿಂದ್ಗಡೆ ಎಕ್ಸ್ಟ್ರಾಸ್ ಏನು ಬಂದಿರುತ್ತೆ ಅದಕ್ಕೆ ಒಂದು ಕ್ಲಿಪ್ನ ಹಾಕ್ತಾಯಿದ್ದೀನಿ. ಬಟ್ಟೆ ಕ್ಲಿಪ್ನ ಯೂಸ್ ಮಾಡ್ತಿದ್ದೀನಿ ನಾನು. ಅದು ಹಾಕ್ಕೊಂಡು ಮತ್ತೆ ನೆರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಒಂದು ದಾರ ಕಟ್ಕೊಂಡ್ರೆ ಮುಗೀತು. ಇವಾಗ ನೀಟಾಗಿ ರೆಡಿಯಾಗಿದೆ. ಈಗ ನೆಕ್ಸ್ಟು ಪಾದಗಳನ್ನ ಫಿಕ್ಸ್ ಮಾಡ್ಕೊಬೇಕು. ಮೊದಲಿಗೆ ನೆರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಬಿಡ್ಬೇಕು. ಜೋಡಿಸ್ಕೊಂಡಾದಮೇಲೆ ಈ ಕೆಳಗಡೆ ಕಡ್ಡಿ ಇರುತ್ತೆ, ಆ ಕಡ್ಡಿಗೆ ನಾವು ಪಾದಗಳನ್ನ ಕಟ್ಕೊಳ್ಳೋಣ. ನೀಟಾಗಿ ಈ ರೀತಿ ಕಟ್ಕೊಂಡು ಅದನ್ನು ಕೂಡ ಬಿಗಿಯಾಗಿ ಕಟ್ಕೊಬೇಕು, ಅಳ್ಳಾಡಬಾರ್ದು. ನೀಟಾಗಿ ಕಟ್ಕೊಂಡಾದಮೇಲೆ ಸೀರೆಯಿಂದ ಈ ರೀತಿ ಕವರ್ ಮಾಡ್ಕೊಬೇಕು. ಇಲ್ಲಿ ನಾನು ಎಲ್ಲದಕ್ಕೂ ಗುಂಡು ಪಿನ್ನ ಯೂಸ್ ಮಾಡ್ತಿದ್ದೀನಿ. ಈ ರೀತಿಗೆಲ್ಲ ಬೇಗ ಈಸಿಯಾಗಿ ನೀಟಾಗಿ ಬಿಗಿಯಾಗಿ ಕೂತ್ಕೊಳ್ಳುತ್ತೆ ಗುಂಡು ಪಿನ್ನ ಯೂಸ್ ಮಾಡೋದ್ರಿಂದ. ನೋಡಿ, ಈ ರೀತಿ ನೀಟಾಗಿ ಕವರ್ ಮಾಡಿಕೊಂಡು ಗುಂಡು ಪಿನ್ ಹಾಕ್ಕೊಂಡು ಎರಡು ಕಾಲುಗಳನ್ನು ಕಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸೈಡ್ ಕಾಲನ್ನ ಮೇಲ್ಗಡೆ ಹಿಂಗೆ ಎತ್ಬಿಟ್ಟು ಗುಂಡು ಪಿನ್ ಹಾಕ್ಕೊತಾ ಇದ್ದೀನಿ. ಈಗ ನೀಟಾಗಿ ಸೀರೆನ ಉಡ್ಸಾಗಿದೆ, ಜೊತೆ ಕೈ ಕಾಲು ಕೂಡ ನೀಟಾಗಿ ಎಲ್ಲ ಹಾಕ್ಕೊಂಡಿದ್ದೀವಿ. ಇದಾದಮೇಲೆ ನಾನು ಇಲ್ಲಿ ಡಾಬ್ನ ಹಾಕ್ಕೊತಾ ಇದ್ದೀನಿ. ನಾವು ದಾರ ಕಟ್ಟಿರೋದ್ರಿಂದ ಡಾಬ್ನ ಸ್ವಲ್ಪ ಲೂಸಾಗಿ ಹಾಕೋಬೋದು. ನೀಟಾಗಿ ಡಾಬ್ ಹಾಕೊಂಡಾದಮೇಲೆ ನಾನು ರೈಟ್ ಸೈಡ್ಗೆ ನೀಟಾಗಿ ಚೌಲಿನ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಒಂದು ಪಿನ್ನಿಂದ ಹಾಕ್ಕೊಂಡು ನೀಟಾಗಿ ರೈಟ್ ಸೈಡ್ಗೆ ಹಸ್ತದ ಕೆಳಗಡೆಯಿಂದ ಬರೋ ಥರ ಬಿಟ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ಮುಖವಾಡನ ರೆಡಿ ಮಾಡ್ಕೊಂಡಿದ್ದೀನಿ. ದೇವಿ ಮುಖವಾಡನ ನೀಟಾಗಿ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ತುಟಿಗೂ ಕೂಡ ನಾನು ಕುಂಕುಮದಿಂದನೇ ನೀಟಾಗಿ ಹಚ್ಕೊಂಡಿದ್ದೀನಿ. ಕುಂಕುಮ ಅರಿಶಿನ ಗಂಧದಿಂದ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಟೇಬಲ್ ಮೇಲೆ ಒಂದು ಮಣೆನ ಇಟ್ಬಿಟ್ಟು ಅದಕ್ಕೆ ರಂಗೋಲೆ ಬಿಟ್ಕೊಂಡು, ರಂಗೋಲೆನ ನಾವು ಅಕ್ಕಿ ಹಿಟ್ಟಿಂದ ಬಿಟ್ಟಿದ್ದೀವಿ. ರಂಗೋಲೆ ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಹೂವನ್ನ ಹಾಕ್ಕೊತಾ ಇದ್ದೀನಿ. ಹೂವು ಹಾಕ್ಕೊಂಡಾದ್ಮೇಲೆ ಅದ್ರ ಮೇಲ್ಗಡೆ ಒಂದು ಬಾಳೆ ಎಲೆ ಇಟ್ಟು ಬಾಳೆ ಎಲೆಗೆ ಮೂರು ಇಡಿಯಷ್ಟು ಅಕ್ಕಿನ ಹಾಕ್ಕೊತಾ ಇದ್ದೀವಿ. ಅಳತೆ ಪ್ರಕಾರ ಮೂರು ಇಡಿಯಷ್ಟು ಅಕ್ಕಿನ ಹಾಕ್ತಾಯಿದ್ದೀವಿ. ಅಕ್ಕಿ ಹಾಕ್ಬಿಟ್ಟು ನೀಟಾಗಿ ಸಮ ಮಾಡಬೇಕು. ಬಿಂದಿಗೆ ಇಕ್ಕೋದ್ರಿಂದ ಅದು ಅಳ್ಳಾಡಬಾರ್ದು. ಬಿಂದಿಗೆ ಲಕ್ಷ್ಮಿನ ಕೂರ್ಸಾದ್ಮೇಲೆ ಯಾವುದೇ ಕಾರಣಕ್ಕೂ ಅಳ್ಳಾಡಬಾರ್ದು. ಅದಕ್ಕೆ ನೀಟಾಗಿ ಒಂದು ಸಮ ಮಾಡ್ಕೊತಾ ಇದ್ದೀವಿ. ಸಮ ಮಾಡ್ಕೊಂಡಾದ್ಮೇಲೆ ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಜೊತೆಗೆ ಗಂಧ ಮತ್ತು ಹೂವನ್ನು ಹಾಕ್ಬಿಟ್ಟು ಆಮೇಲೆ ಸೀರೆ ಉಡ್ಸಿ ರೆಡಿ ಮಾಡ್ಕೊಂಡಿರೋ ಬಿಂದಿಗೆನ ಇಟ್ಕೊಳ್ಳೋಣ. ನೀಟಾಗಿ ಸೀರೆನೆಲ್ಲ ಸರಿ ಮಾಡ್ಕೊಬೇಕು, ಎಲ್ಲೂ ಮುದ್ರಕೊಂಡಿರೋ ಥರ ಇರಬಾರ್ದು. ನೀಟಾಗಿ ನೆರಿಗೆಗಳನ್ನೆಲ್ಲ ಜೋಡಿಸ್ಕೊಬೇಕು. ಜೋಡಿಸ್ಕೊಂಡಾದಮೇಲೆ ಕಳ್ಸೋಕ್ಕೆ ಏನೇನು ಹಾಕ್ಬೇಕಂದ್ರೆ ನಾವು ಮುಂಚೆಯಿಂದ ಏನು ಹಾಕ್ತಿದ್ವೋ ಅದನ್ನೇ ಹಾಕಿರೋದು, ಎಕ್ಸ್ಟ್ರಾ ಮತ್ತೆ ಯಾವುದೂ ಆ್ಯಡ್ ಮಾಡಿಲ್ಲ. ವರ್ಷ ವರ್ಷ ಒಂದೊಂದನ್ನು ಹಾಕಕ್ಕೆ ಹೋಗಬಾರ್ದು. ಕಂಟಿನ್ಯೂಸ್ ಆಗಿ ನೀವು ಏನು ಹಾಕ್ಕೊಂಬರ್ತಿದ್ರೋ ಅದನ್ನೇ ಹಾಕಿ. ನಾನಿಲ್ಲಿ ಕಮಲದ ಹೂವು ಮತ್ತು ಲಕ್ಷ್ಮೀ ಕಾವಡೆ, ಬೆಳ್ಳಿ ಮತ್ತು ಚಿನ್ನದ ಒಂದೊಂದು ನಾಣ್ಯಗಳು, ದ್ರಾಕ್ಷಿ, ಗೋಡಂಬಿ, ಒಣ ಖರ್ಜೂರ, ಅದ್ರ ಜೊತೆಗೆ ಕಲ್ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಹೂವನ್ನು ಹಾಕ್ಕೊಂಡಿದ್ದೀನಿ, ಒಡವೆ ಕೂಡ ಹಾಕಾಗಿದೆ. ನೀಟಾಗಿ ಕಳಸ ಉಡೋಕ್ಕಿಂತ ಮುಂಚೆ ಕಂಪ್ಲೀಟ್ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಆದಮೇಲೆ ಕಳಸ ಉಡ್ಬಿಟ್ಟು ಮುಖವಾಡ ಎಲ್ಲ ಹಾಕಿ ದೇವಿಗೆ ಪೂಜೆ ಎಲ್ಲ ಮಾಡಿದ್ದೀವಿ. ನೋಡಿ, ಕೊನೆಯಲ್ಲಿ ಈ ರೀತಿ ಕಾಣಿಸ್ತಿದೆ ನಮ್ಮನೆ ವರಮಹಾಲಕ್ಷ್ಮಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.